ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ರ ಸವಿನೆನಪು ಮಹೇಶ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡು ಎಪಿಸೋಡ್ ನಂಬರ್ ಮೂವತ್ತು. ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅನಲೈಸ್, ಒಂದಿಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಎಪಿಸೋಡ್ ನೋಡಿದ ಮೇಲೆ ನನಗೆ ಏನು ಅನಿಸುತ್ತು ಅದ್ರ ಬಗ್ಗೆ ಒಂದಿಷ್ಟು ವಿಮರ್ಶೆ ಮಾಡ್ಕೊತ ಹೋಗ್ತೀನಿ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ರು ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇ ತಡ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಪಿಸೋಡು ಸ್ಟಾರ್ಟ್ ಆಗ್ತಾ ಇದ್ದಂಗೆ ರಘು ಅವರು ಗಿಲ್ಲಿನ ಎತ್ಕೊಂಡೋಗಿ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹಾಕ್ತಾರೆ. ಸುದೀಪ್ ಸರ್ ಅವರು ಒಂದು ಆರ್ಡರ್ ಕೊಟ್ಟಿರ್ತಾರೆ ಅವರಿಗೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಗಿಲ್ಲಿ ಅವ್ರನ್ನ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹಾಕ್ತಾರೆ. ಇದಾದ ನಂತರ ರಘು ಅವ್ರನ್ನ ತುಂಬಾನೇ ಗೋಳಿಸ್ತಾರೆ ಅಂತ ಹೇಳ್ಬೋದು. ಅಶ್ವಿನ್ ಹತ್ರ ಹೋಗ್ಬೇಕನ್ನಪ್ಪ ಅಂದ್ರೆ ರಘು ಅವರು ಈ ಥರ ಮಾಡಿದ್ರು, ಹಂಗೆ ಮಾಡಿದ್ರು, ಈ ಥರ ಮಾಡಿದ್ರು ಅಂತೇಳಿ. ಸೊ ಇದಾದ ನಂತರ ಧ್ರುವಂತ್ ಅವ್ರಿಗೆ ಹಿಂದಿನ ವಾರ ಏನು ಒಂದು ಮೆಡಲ್ ಕೊಟ್ಟಿರ್ತಾರೆ ಉತ್ತಮ ಅಂತೇಳಿ. ಆ ಒಂದು ಮೆಡಲ್ ತಗೊಳ್ಳೋಕೆ ನನಗೆ ಯೋಗ್ಯ ಅಲ್ಲ ಅನಿಸ್ತಾ ಇದೆ, ನನಗೆ ಈ ಒಂದು ಮೆಡಲ್ ನನಗೆ ಬೇಕಾಗಿಲ್ಲ ಅಂತೇಳಿ ಆ ಒಂದು ಮೆಡಲನ್ನು ರಘು ಅವರಿಗೆ ಹಿಂದಿರುಗಿಸ್ತಾರೆ. ಫೀಲಿಂಗ್ ಆಗಿರ್ತಕ್ಕಂಥ ಒಂದು ಎಮೋಷನಲ್ ಸಾಂಗ್ ಬರುತ್ತೆ ಮಾಳು ಅವ್ರ ಕಡೆಯಿಂದ, ಕೇಳೋಕ್ಕಂತ ಚೆನ್ನಾಗಿತ್ತು. ಜನಪದ ಗೀತೆಗಳಾಯಿತು, ಒಂದಿಷ್ಟು ಹಾಡುಗಳಾಯಿತು. ಇವ್ರ ಕಡೆಯಿಂದ ಬನ್ನಪ್ಪ ಅಂತಂದ್ರೆ ಜನರಿಗೆ ಸಹಿತ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಅನ್ಸುತ್ತೆ. ನಂತರ ಬಿಗ್ ಬಾಸ್ ಮನೆ ಕಾಲೇಜ್ ಕ್ಯಾಂಪಸ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಪ್ರಿನ್ಸಿಪಲ್ ಆಗಿರ್ತಕ್ಕಂಥ ರಘು ಅವರು ಈ ಒಂದು ವಾರ ಪೂರ್ತಿ ಈ ಒಂದು ಟಾಸ್ಕ್ ಇರ್ತೈತಿ, ಈ ಒಂದು ಕಾಲೇಜ್ ಒಂದು ಟಾಸ್ಕ್, ಸ್ಕೂಲ್ ಟಾಸ್ಕ್ ಇರುತ್ತೆ ಅನ್ಕೊಂಡಿದ್ದೆ. ಬಟ್ ಇವರು ಮೆಚೂರ್ಡ್ ಆಗಿ ಯೋಚನೆ ಮಾಡಿ ಒಂದು ಕಾಲೇಜ್ ಟಾಸ್ಕ್ನ ಆ್ಯಡ್ ಮಾಡಿದ್ದಾರೆ. ನೋಡೋಣ ಯಾವ ರೀತಿ ಒಂದು ಜನರನ್ನ ಮನೋರಂಜನೆ ಮಾಡ್ತಾರೆ ಸ್ಪರ್ಧೆಗಳನ್ನೋದನ್ನ ಕಾ ನೋಡಬೇಕಾಗಿದೆ. ಈ ಒಂದು ಟಾಸ್ಕಲ್ಲಿ ಸ್ಟೂಡೆಂಟ್ ಆಫ್ the week ಅಂತೇಳಿ ಒಂದು ಲಾಸ್ಟ್ ಯಾರು ತಗೊಳ್ತಾರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಆಡೋಕೆ ಲಭ್ಯರಾಗಿರ್ತಾರೆ ಅಂತೇಳಿ ಬಿಗ್ ಬಾಸ್ನವ್ರು ತಿಳಿಸ್ತಾರೆ. ಸೊ ಇದಾದ ನಂತರ ಎರಡು ಗ್ರೂಪ್ಗಳಾಗಿ ವಿಂಗಡಣೆ ಮಾಡ್ತಾರೆ ಬಿಗ್ ಬಾಸ್ ತಂಡದವರು. ಎ ಗ್ರೂಪಲ್ಲಿ ಧ್ರುವಂತು, ಸೂರಜ್, ಜಾನ್ವಿ, ಅಭಿಷೇಕ, ಮಲ್ಲಮ್ಮ, ಚಂದ್ರು, ಕಾವ್ಯ, ರಕ್ಷಿತಾ. ಇನ್ನು ಬಿ ಗ್ರೂಪಲ್ಲಿ ಅಶ್ವಿನಿ ಗೌಡ, ಧನುಷ, ರಾಶಿಕಾ, ಸುದಿ, ಮಾಳು, ಗಿಲ್ಲಿ, ರಿಷಾ, ಸ್ಪಂದನ. ಇನ್ನೇನು ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಕಾಲೇಜ್ ಸ್ಟಾರ್ಟ್ ಆದ ತಕ್ಷಣ ಒಂದು ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಕ್ಲಾಸಲ್ಲಿ ಪ್ರಿನ್ಸಿಪಲ್ ಆಗಿರ್ತಕ್ಕಂಥವ್ರು ಕ್ಲಾಸ್ ತಗೋತಾ ಇರ್ತಾರೆ. ಈ ಒಂದು ಕ್ಲಾಸಲ್ಲಿ ರೆಸ್ಪೆಕ್ಟ್ ಅಂದರೆ ಏನು ಅಂತೇಳಿ ಒಂದಿಷ್ಟು ಕ್ವಶನ್ಗಳು ಕೇಳ್ತಾರೆ. ಇದಕ್ಕೆ ತದ್ವಿರುದ್ಧವಾಗಿ ಆನ್ಸರ್ ಕೊಟ್ಟಿರ್ತಕ್ಕಂಥವ್ರು ಗಿಲ್ಲಿ ನಟ ಅವರು. ಅನವಶ್ಯಕವಾಗಿರ್ತಕ್ಕಂಥ ಆನ್ಸರ್ಗಳನ್ನು ಕೊಡ್ತಾ ಅವ್ರನ್ನ ತರಲೆ ಮಾಡೋದು ಅಥವಾ ಕೀಟ್ಲೆ ಮಾಡೋದು ಮಾಡಿದ್ರು ಅಂತ ಹೇಳ್ಬೋದು. ಸ್ಟೂಡೆಂಟ್ ಆಗಿರ್ತಕ್ಕಂಥವ್ರು ತಿಳ್ಕೋಬೇಕು, ಇಲ್ಲ ತಿಳಿಸ್ಬೇಕು. ಸನ್ನಿವೇಶ ತುಂಬಾನೇ ಅತಿ ಆಯಿತು ಅಂತ ಹೇಳ್ಬೋದು ಗಿಲ್ಲಿ ಅವರ ಕಡೆಯಿಂದ. ಸೊ ಇದಾದ ನಂತರ ಚರ್ಚಾ ಸ್ಪರ್ಧೆ ಮಾಡಬೇಕು ನೀವು ಅಂತೇಳಿ ತಿಳಿಸ್ತಾರೆ. ಈ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ನೇರವಾಗಿ ನಾಮಿನೇಷನ್ ಪ್ರಭಾವ ಬೀರುತ್ತೆ ಅಂತ ತಿಳಿಸ್ತಾರೆ ಬಿಗ್ ಬಾಸ್ ತಂಡದವರು. ಮೊದಲನೇದಾಗಿ ಬರ್ತಕ್ಕಂಥದ್ದು ಕಾವ್ಯ ಅವರು ಮತ್ತು ರಾಶಿಕಾ ಅವರು ಬರ್ತಾರೆ. ಕಾವ್ಯ ಅವರು ಸ್ಟಾರ್ಟ್ ಮಾಡ್ತಾರೆ, ನೀನು ಒಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀಯಾ, ನಿಮ್ಮದೇ ಓನ್ ಆಗಿರ್ತಕ್ಕಂಥ ಡಿಸಿಷನ್ ತಗೊಳ್ಳೋಕ್ಕೆ ನಿನಗೆ ಬರೋಂಗಿಲ್ಲ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ಯಾ.
ಹಾಗೆ ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಟಿ ವಿಗಿಂತ ಮುಂಚೆ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಕೆಲವೊಂದಿಷ್ಟು ಜನ ಮಂಜುಮ್ಯಾನ್ ಬೇಕಾಗಿತ್ತು, ಇನ್ನು ಕೆಲವೊಂದಿಷ್ಟು ದಿನ ಕ್ಯಾಶ್ ಬೇಕಾಗಿತ್ತು, ಇವಾಗ ಸೂರಜ್ ಬೇಕಾಗಿದೆ.
ನಂತರ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ.
ನೀನು ಬೇರೆಯವ್ರ ಮೇಲೆ ಅವಲಂಬನೆ ಆಗಿರೋದಂತೂ ಸತ್ಯ. ಹಾಗೆಯೇ ರಾಶಿಕಾ ಅವರು ಸಹಿತ ನೀನು ಗಿಲ್ಲಿ ಮೇಲೆ ಡಿಪೆಂಡ್ ಆಗಿಲ್ವಾ ಅಂತ ತಿಳಿಸ್ತಾರೆ. ಇಲ್ಲ, ನಾನು ಗಿಲ್ಲಿ ಮೇಲೆ ಡಿಪೆಂಡ್ ಆಗಿದ್ದೀನಿ ಅಂತ ನಾನು ಒಪ್ಕೊಳ್ಳೋದಿಲ್ಲ, ಇದನ್ನ ನಾನು ತಗೊಳ್ಳೋದೂ ಇಲ್ಲ ಅಂತ ತಿಳಿಸ್ತಾರೆ.
ಹೌದು ಗೈಸ್, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಿರುವಂತಹ ಬಿ ಬಿ ಕಾಲೇಜ್ ಏನಿದೆ, ಈ ಒಂದು ಬಿ ಬಿ ಕಾಲೇಜ್ನಲ್ಲಿ ಗಿಲ್ಲಿರವರ ಕ್ವಾಟ್ಲೆನ ತಡೆಯೋಕ್ಕಾಗ್ತಾ ಇಲ್ಲ.
ಸೊ ಇಲ್ಲಿ ರಘು ಅವರು ಕಾವ್ಯ ಅವ್ರನ್ನ ಸೇಫ್ ಮಾಡ್ತಾರೆ. ರಕ್ಷಿತಾ ರಿಷಿಕಾ ಅವ್ರ ನಡುವೆ ನಡೀತೈತಿ ವಾದ.
ಪ್ರಿನ್ಸಿಪಲ್ ಆಗಿರುವಂತಹ ರಘು ಏನಿದ್ದಾರೆ ಅವ್ರಿಗೆ ಗಿಲ್ಲಿರವರ ಕ್ವಾಟ್ಲೆನ ತಡೆಯೋದೇ ಒಂದು ದೊಡ್ಡ ಒಂದು ಟಾಸ್ಕ್ ಆಗಿದೆ ಅಂತಲೇ ಹೇಳ್ಬೋದು.
ಇಲ್ಲಿ ರಕ್ಷಿತಾ ಅವರು ತುಂಬಾನೇ ಅದ್ಭುತವಾಗಿ ವಾದ ಮಾಡಿದ್ರು ಅಂತ ಹೇಳ್ಬೋದು. ಆಮೇಲೆ ಜಾನ್ವಿ ಅಶ್ವಿನಿ ಅವ್ರ ಕುರಿತು ಒಂದು ವಾದ ನಡೀತೈತಿ. ಇಲ್ಲಿ ಅಶ್ವಿನಿ ಅವರು ತುಂಬಾನೇ ವಾದ ಮಾಡಿದ್ರು.
ಹೌದು ಗೈಸ್, ಆ ಮಟ್ಟಿಗೆ ಗಿಲ್ಲಿ ಅವರು ಕ್ವಾಟ್ಲೆ ಕೊಡ್ತಾ ಇದ್ದಾರೆ.
ಇದಕ್ಕೆ ತದ್ವಿರುದ್ಧವಾಗಿ ಜಾನ್ವಿ ಅವರು ಆಮೆ ಮತ್ತು ಮೊಲ ಅಂತೇಳಿ ಒಂದಿಷ್ಟು ಕಥೆಗಳನ್ನು ಹೇಳೋದ್ರ ಮುಖಾಂತರ ಇವರ ಒಂದು ಫ್ರೆಂಡ್ಶಿಪ್ಪಿಗೆ ಬ್ರೇಕಪ್ ಆಯಿತು ಅಂತ ಹೇಳ್ಬೋದು.
ಟಾಸ್ಕ್ ಏನು ಇಲ್ಲದೇ ಇದ್ದಾಗಲೇ ಆ ಮಟ್ಟಿಗೆ ಕ್ವಾಟ್ಲೆ ಕೊಡ್ತಾರೆ, ಇನ್ನು ಟಾಸ್ಕ್ ಇದ್ದಾಗ ಅವ್ರನ್ನ ಕೇಳಬೇಕಾ? ಸೊ ಆದ್ದರಿಂದ ಅವ್ರು ಕ್ವಾಟ್ಲೆನ ತಡೆಯೋಕ್ಕಾಗ್ದಲೇ ಮನೆಯಿಂದ ಹೊರಗಡೆ ಹಾಕಿದ್ದಾರೆ, ಸಾರಿ ಈ ಒಂದು ಕ್ಲಾಸ್ ರೂಮಿಂದ ಹೊರಗಡೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು.
ಈ ಒಂದು ಫ್ರೆಂಡ್ಶಿಪ್ ಬ್ರೇಕಪ್ ಆಗಿದ್ದು ಎಷ್ಟು ಜನರಿಗೆ ಖುಷಿ ಆಯಿತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ.
ಬಟ್ ನನಗಂತೂ ತುಂಬಾ ಖುಷಿ ಆಯಿತು.
ನಂತರ ಕ್ಲಾಸ್ ರೂಮಿಂದ ಹೊರಗಡೆ ಹಾಕಿದ್ರು ಕೂಡ ಅವರು ಅದು ಇದು ಅಂತ ಮಾತಾಡ್ತಾ ಇರ್ತಾರೆ.
ನೋಡೋಣ ಮುಂದಿನ ದಿನಗಳಲ್ಲಿ ಈ ಒಂದು ಪ್ಯಾಚಪ್ ಆಗುತ್ತಾ ಈ ಒಂದು ಫ್ರೆಂಡ್ಶಿಪ್ಪು ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ನಂತರ ಅವರ ಹತ್ರ ಕರ್ಕೊಂಡು ಅವ್ರಿಗೆ ಒಂದು ರೀತಿ ಘೋರವಾದ ಶಿಕ್ಷೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಸೊ ಇದಾದ ನಂತರ ಧ್ರುವಂತ್ ಮತ್ತು ಸುಧೀರ್ ಅವ್ರ ನಡುವೆ ವಾದ ವಿವಾದ ನಡೀತೈತೆ. ಇಲ್ಲಿ ಧ್ರುವಂತ್ ಅವರು ತುಂಬಾ ಡಿಪೆಂಡ್ ಮಾಡ್ಕೊಂಡ್ರು ಒಂದು ವಾದನ.
ಹೌದು ಗೈಸ್, ಯಾವ ರೀತಿ ಕ್ಲಾಸ್ಗಳಲ್ಲಿ ಒಂದು ಕಿವಿ ಹಿಡಿಯುವುದು ಅಂದರೆ ಅಂದರೆ ಕೆಳಗೆ ಬಗ್ಗಿ ತಮ್ಮ ಮಂಡಿ ಏನಿದೆ, ಮಂಡಿಯ ಕೆಳಗಿನಿಂದ ತಮ್ಮ ಕೈಯನ್ನು ಎತ್ತಿಕೊಂಡು ಕಿವಿಯನ್ನು ಹಿಡಿಯುವುದನ್ನು ಕಿವಿ ಹಿಡಿಯುವುದು ಎಂದು ಹೇಳುತ್ತಾರೆ.
ಸೊ ಇವರು ಸಹ ಅಷ್ಟು ವಾದ ಮಾಡಿದ್ರು ಸುಧೀರ್ ಅವರು. ಅವರಲ್ಲಿ ಬರ್ತಕ್ಕಂಥ ಪದಗಳು ಏನೇನೋ ಬರ್ತವೆ, ಎಲ್ಲಿಂದ ಬರ್ತವೆ ಏನೋ ಗೊತ್ತಿಲ್ಲ, ಏನೇನೋ ಜೋಡಣೆ ಮಾಡಿ ಹೇಳ್ಬಿಡ್ತಾರೆ, ಒಂದಕ್ಕೊಂದು ಲಿಂಕ್ ಹಂಗೆ ಹೇಳ್ಬಿಡ್ತಾರೆ. ಬಟ್ ಒಂಥರ ಯುನಿಕ್ ಆಗಿರ್ತವೆ ಒಂದು ಲೈನ್ಗಳೆಲ್ಲವೂ, ಬಟ್ ಅಷ್ಟೇ ಹಾರ್ಶ್ ಆಗಿರ್ತಾವೆ ಸಹಿತ.
ಸೊ that ಈ ಒಂದು ಪನಿಷ್ಮೆಂಟ್ ಏನಿದೆ, ಈ ಒಂದು ಪನಿಷ್ಮೆಂಟ್ನ ಗಿಲ್ಲಿರವ್ರಿಗೆ ಕೊಟ್ಟಿದ್ದಾರೆ.
ಅದು ಏನೋ ಹೇಳಿದ್ರಪ್ಪ ಸುಧೀರ್ ಅವರು, ಬೇಕಾದ್ರೆ ನಾಲಿಗೆ ಕಿತ್ತಾಕ್ಬಿಟ್ನಪ್ಪ ಅಂದ್ರೆ ಮೂಗಲ್ಲಿ ಸಹಿತ ನಾನು ಮಾತಾಡಬಲ್ಲೆ ಅಂತ ಹೇಳ್ತಾರೆ.
ಈ ಒಂದು ಪನಿಷ್ಮೆಂಟ್ನು ಕೂಡ ಅವರು ಸೀರಿಯಸ್ ಆಗಿ ತಗೊಂಡಿಲ್ಲ. ಅದೇ ಒಂದು ಪ್ಲೇಸಲ್ಲಿ ಇಟ್ಕೊಂಡು ಅವರ ಪಕ್ಕದಲ್ಲೇ ತುಂಬ ಚೇಷ್ಟೆ ಮಾಡ್ತಾ ಇದ್ದಾರೆ.
ಅಲ್ಲ, ನಾಲಿಗೆ ಕಿತ್ತಾಕ್ಬಿಟ್ನಪ್ಪ ಅಂದ್ರೆ ಮೂಗಲ್ಲಿ ಸಹಿತ ಮಾತಾಡೋಕ್ಕೆ ಸಾಧ್ಯನಾ?
ನಂತರ ಮಲ್ಕೊಂಡು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ರಘು ಏನಿದ್ದಾರೆ ಅಂದರೆ ಪ್ರಿನ್ಸಿಪಲ್ ಏನಿದ್ದಾರೆ ಅವ್ರಿಗೆ ಒಂದು ಅವಾಜನ ಆಗ್ತಾ ಇದ್ದಾರೆ.
ಅಯ್ಯೋ ದೇವರೇ, ಹೆಂಗೆಪ್ಪ. ನಾನು ಅವ್ರು ಹೇಳಿದ ತಕ್ಷಣ ನಾನು ಟ್ರೈ ಮಾಡೋಣ ಅಂತ ನೋಡಿದ್ದೆ, ಅದು ಆಗಲೇ ಇಲ್ಲ.
ಈ ಒಂದು ಸಂದರ್ಭದಲ್ಲಿ ಅವರ ಕಾಲ್ ಮೇಕೆ ಒಂದು ರಘುರವರು ಹೊಡಿತಾರೆ.
ನಿಮ್ಮಿಂದ ಏನಾದರೂ ಸಾಧ್ಯನಾ ಇದು?
ಇದೆಲ್ಲ ಆದ ನಂತರ ಒಂದು ಆ್ಯಂಥಮ್ ಅಂದರೆ ಬಿ ಬಿ ಕೆ ಆ್ಯಂಥಮ್ ಮತ್ತು ರಘುರವರ ಬಗ್ಗೆ ಕೆಲವು ಹಿತನುಡಿಗಳನ್ನ ಬರ್ಕೊಬನ್ನಿ ಅಂತ ಎರಡು ಟೀಮ್ಗಳಿಗೂ ಹೇಳಿರ್ತಾರೆ.
ಟ್ರೈ ಮಾಡಿ ಒಂದ್ಸತಿ. ಧ್ರುವಂತ್ ಮತ್ತು ಸುಧೀರ್ ಅವರ ವಿಚಾರದಲ್ಲಿ ಕುರಿತು ತುಂಬಾ ಸ್ಪಷ್ಟವಾಗಿ ಚೆನ್ನಾಗಿ ಮಾತಾಡಿದ್ದು ಧ್ರುವಂತ್ ಅವರು. ಬಟ್ ಇಲ್ಲಿ ರಘು ಅವರು ನಾಮಿನೇಟ್ ಮಾಡಿದ್ದು ಇಲ್ಲಿ ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಸುಧೀರ್ ಅವ್ರನ್ನ ಸೇವ್ ಮಾಡಿ.
ಆ ಒಂದು ಆ್ಯಂಥಮ್ ಆಗಿರ್ಬೋದು ಮತ್ತು ಹಿತನುಡಿ ಆಗಿರ್ಬೋದು ಎರಡನ್ನೂ ಕೂಡ ಅವರು ಕೇಳ್ತಾ ಇದ್ದಾರೆ.
ಇನ್ನು ಅಭಿಷೇಕ್ ಮತ್ತು ಮಾಳು ಅವರ ವಿಚಾರವಾಗಿ ಇವ್ರದ್ದು ಏನು ಮಾತಾಡಿದ್ರು ಏನಿಲ್ಲ ಒಂದು ಗೊತ್ತಾಗಲಿಲ್ಲ.
ಈ ಒಂದು ಸಂದರ್ಭದಲ್ಲೂ ಕೂಡ ಗಿಲ್ಲಿರವರು ಕಾಮಿಡಿ ಮಾಡ್ತಾ ಇದ್ದಾರೆ.
ಯಾರು ಸೇವ್ ಆದರು ಯಾರು ನಾಮಿನೇಟ್ ಆದ್ರು ಅಂತ ತೋರಿಸಲೂ ಇಲ್ಲ.
ತಡೀರಿ ಸ್ವಲ್ಪ, ನನ್ನ ರಾಗನ ನಾನು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ನಂತರ ಮಲ್ಲಮ್ಮ ಮತ್ತು ಸ್ಪಂದನ ನಡುವೆ ವಾದ ವಿವಾದ ನಡೀತವೆ.
ಸೊ ಗಿಲ್ಲಿಯ ಒಂದು ಕಾಟನ ತಡೆಯೋಕ್ಕಾಗದೇ ಇದ್ರೂ ಕೂಡ ಗಿಲ್ಲಿನ ಮನೆಯಿಂದ ಮತ್ತೆ ಒಂದು ಬಾರಿ ಹೊರಗಡೆಗೆ ಹಾಕ್ತಾರೆ ಅಂತಲೇ ಹೇಳ್ಬೋದು.
ವಯಸ್ಸು ಮತ್ತು ಕೆಲಸ ಅನ್ನೋ ವಿಚಾರ ಕುರಿತು ವಾದ ವಿವಾದ ನಡೀತವೆ. ಸ್ಪಂದನ ನೀನೇನು ಕೆಲಸ ಮಾಡಂಗಿಲ್ಲ, ಬರೀ ಮೇಕಪ್ ಮಾಡ್ಕೊಂಡೆ ಹಂಗೆ ಹಿಂಗೆ ಅಂತೇಳಿ ಮಲ್ಲಮ್ಮನವ್ರು ತಿಳಿಸ್ತಾರೆ.
ಈ ರೀತಿಯಾಗಿ ಈ ಒಂದು ಟಾಸ್ಕ್ ತುಂಬಾ ಫನ್ನಿ ಹೋಗ್ತಾ ಇದೆ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ.
ಸ್ಪಂದನ ಅವರು ಸಹಿತ ನಿಮಗಿಂತ ನಾನು ತುಂಬಾ ಆ್ಯಕ್ಟಿವ್ ಆಗಿ ಕೇಪಬಿಲಿಟಿ ಇದ್ದೀನಿ ಈ ಒಂದು ಮನೆಯಲ್ಲಿ ಉಳ್ಕೊಳ್ಳೋಕೆ ಅಂತೇಳಿ ಸ್ಪಂದನ ಅವರು ತಿಳಿಸ್ತಾರೆ.
ಇನ್ನೂ ಕೂಡ ಕ್ರಿಯೇಟಿವ್ ಆಗಿ ಯಾವೆಲ್ಲ ರೀತಿ ಈ ಒಂದು ಟಾಸ್ಕ್ನ ತಗೊಂಡು ಹೋಗ್ತಾರೆ ಅಂತ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ.
ರಘು ಅವರು ಸ್ಪಂದನ ಅವರು ಚೆನ್ನಾಗಿ ಮಾತಾಡಿದ್ರು, ಮಲ್ಲಮ್ಮನವ್ರನ್ನ ಚೆನ್ನಾಗಿ ಮಾತಾಡಲಿಲ್ಲ ಅಂತ ಹೇಳಿ ತಿಳಿಸ್ತಾರೆ.
ಗಿಲ್ಲಿಯ ಕ್ವಾಟ್ಲೆ ಅಂತೂ ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ದಲೆ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನೋಡಿ.
ಆಮೇಲೆ ಸೂರಜ್ ಧನುಷ್ ಇವ್ರ ನಡುವೆ ಒಂದಿಷ್ಟು ವಾದ ವಿವಾದಗಳು ನಡೀತವೆ.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ.
ತುಂಬಾ ಚೆನ್ನಾಗಿ ವಾದ ಮಾಡಿದ್ರು ಅಂತ ಹೇಳ್ಬೋದು ಧನುಷ್ ಅವರು.
Okay guys, bye.
ಒಂದೇ ಕಡೆ ಇರ್ತಾನೆ ಸೊ ಧನುಷ ಅಂತೇಳಿ ಈತ ಯಾಕೆ ಈತಿಲ್ಲ ಒಂದು ವಾರದಿಂದ ಅವರು ಬರೀ ರಾಶಿಕನ್ ಬಿಟ್ಟರೆ ಬೇರೆ ಒಂದು ಕಡೆ ಏನೂ ಯೋಚ ಆಟನೂ ಇಲ್ಲ ಇವ್ರ ಕಡೆಯಿಂದ.
Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಟಿ ವಿಗಿಂತ ಮುಂಚೆನೇ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇಲ್ಲಿನೂ ಸಹ ಸೂರಜ್ ಅವರು ಸೇವ್ ಆಗ್ತಾರೆ, ಧನುಷ್ ಅವರು ನಾಮಿನೇಟ್ ಆಗ್ತಾರೆ. ಸೊ ಚಂದ್ರಪ್ರಭಾ ಗಿಲ್ಲಿ ಅವರು ಇವ್ರ ನಡುವೆ ವಾದ ವಿವಾದಗಳು ನಡೀತವೆ.
ನಂತರ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ.
ನೀನು ಹೆಣ್ಮಕ್ಳ ಜೊತೆ ಇದೆಯಾ ಹಂಗೆ ಹಿಂಗೆ ಅಂತೇಳಿ ಇವ್ರ ನಡುವೆ ಒಂದಿಷ್ಟು ವಾದ ವಿವಾದ ನಡೀತವೆ. ಇಲ್ಲಿ ಸೂಪರಾಗಿ ಮಾತಾಡಿದ್ದು ಗಿಲ್ಲಿ ಅವರು ಸೂಪರಾಗಿ ಮಾತಾಡಿದರು.
ಹೌದು ಗೈಸ್, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಿರುವಂತಹ ಬಿ ಬಿ ಕಾಲೇಜ್ ಏನಿದೆ, ಈ ಒಂದು ಬಿ ಬಿ ಕಾಲೇಜ್ನಲ್ಲಿ ಗಿಲ್ಲಿರವರ ಕ್ವಾಟ್ಲೆನ ತಡೆಯೋಕ್ಕಾಗ್ತಾ ಇಲ್ಲ.
ಚಂದ್ರಪ್ರಭಾ ಅವರಲ್ಲಿ ಮಾತಾಡೋಕ್ಕೆ ಉತ್ತರನೇ ಇರಲಿಲ್ಲ. ಈ ವಾರ ಬಹುಶಃ ಯಾರು ಆಗ್ಬೋದು ನಾಮಿನೇಟ್ ಅಂತಂದರೆ ರಾಶಿಕಾ, ರಿಷಿಕಾ, ಅಶ್ವಿನಿ, ಧ್ರುವಂತು, ಮಾಳು, ಮಲ್ಲಮ್ಮ, ಧನುಷ್, ಗಿಲ್ಲಿ ಇವರಷ್ಟು ಜನ ನಾಮಿನೇಟ್ ಆಗಬಹುದು ಅಂತ ನನಗನ್ನಿಸ್ತಾ ಇದೆ.
ಪ್ರಿನ್ಸಿಪಲ್ ಆಗಿರುವಂತಹ ರಘು ಏನಿದ್ದಾರೆ ಅವ್ರಿಗೆ ಗಿಲ್ಲಿರವರ ಕ್ವಾಟ್ಲೆನ ತಡೆಯೋದೇ ಒಂದು ದೊಡ್ಡ ಒಂದು ಟಾಸ್ಕ್ ಆಗಿದೆ ಅಂತಲೇ ಹೇಳ್ಬೋದು.
ಬಹುಶಃ ಈ ವಾರ ಮಲ್ಲಮ್ಮನವರು ಎಕ್ಸಿಟ್ ಆಗ್ಬೋದು.
ಹೌದು ಗೈಸ್, ಆ ಮಟ್ಟಿಗೆ ಗಿಲ್ಲಿ ಅವರು ಕ್ವಾಟ್ಲೆ ಕೊಡ್ತಾ ಇದ್ದಾರೆ. ಟಾಸ್ಕ್ ಏನು ಇಲ್ಲದೇ ಇದ್ದಾಗಲೇ ಆ ಮಟ್ಟಿಗೆ ಕ್ವಾಟ್ಲೆ ಕೊಡ್ತಾರೆ, ಇನ್ನು ಟಾಸ್ಕ್ ಇದ್ದಾಗ ಅವ್ರನ್ನ ಕೇಳಬೇಕಾ?
ಸೊ ಒಟ್ಟಾರೆಯಾಗಿ ಈ ಒಂದು ಎಪಿಸೋಡಲ್ಲಿ ಏನೇನಿತ್ತು, ಹೇಗನ್ನಿಸ್ತು ಅನ್ನೋ ಒಂದು ವಿಚಾರಕ್ಕೆ ಬರೋದಾದರೆ, ರಘು ಅವರು ತುಂಬಾ ಕೆಲವೊಬ್ಬರನ್ನ ಟಾರ್ಗೆಟ್ ಮಾಡಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರು ಅಂತ ಹೇಳ್ಬೋದು.
ಸೊ ಆದ್ದರಿಂದ ಅವ್ರು ಕ್ವಾಟ್ಲೆನ ತಡೆಯೋಕ್ಕಾಗ್ದಲೇ ಮನೆಯಿಂದ ಹೊರಗಡೆ ಹಾಕಿದ್ದಾರೆ, ಸಾರಿ ಈ ಒಂದು ಕ್ಲಾಸ್ ರೂಮಿಂದ ಹೊರಗಡೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು.
ಯಾರನ್ನು ಸಹಿತ ಅಷ್ಟಾಗಿ ಜಡ್ಜ್ ಮಾಡುವಲ್ಲಿ ಯಶಸ್ವಿ ಆಗಲಿಲ್ಲ.
ನಂತರ ಕ್ಲಾಸ್ ರೂಮಿಂದ ಹೊರಗಡೆ ಹಾಕಿದ್ರು ಕೂಡ ಅವರು ಅದು ಇದು ಅಂತ ಮಾತಾಡ್ತಾ ಇರ್ತಾರೆ.
ಸ್ಪಂದನ, ಕಾವ್ಯ ಹಾಗೂ ರಕ್ಷಿತಾ ಇವರು ಮೂವರನ್ನು ಬಿಟ್ಟು ಅಷ್ಟಾಗಿ ಯಾರನ್ನು ಜಡ್ಜ್ ಮಾಡುವಲ್ಲಿ ಯಶಸ್ವಿ ಆಗಲಿಲ್ಲ ಇವರು.
ನಂತರ ಅವರ ಹತ್ರ ಕರ್ಕೊಂಡು ಅವ್ರಿಗೆ ಒಂದು ರೀತಿ ಘೋರವಾದ ಶಿಕ್ಷೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ರಘು ಅವರು ನಾಮಿನೇಟ್ ಮಾಡೋಕ್ಕೆ ತುಂಬಾ ಒಳ್ಳೆಯ ಅವಕಾಶ ಇತ್ತು ಇವರಿಗೆ, ಬಟ್ ಇವರು ಸದುಪಯೋಗ ಪಡಿಸ್ಕೊಳ್ಳಿಲ್ಲ, ದುರುಪಯೋಗ ಪಡಿಸ್ಕೊಂಡ್ರು.
ಹೌದು ಗೈಸ್, ಯಾವ ರೀತಿ ಕ್ಲಾಸ್ಗಳಲ್ಲಿ ಒಂದು ಕಿವಿ ಹಿಡಿಯುವುದು ಅಂದರೆ ಅಂದರೆ ಕೆಳಗೆ ಬಗ್ಗಿ ತಮ್ಮ ಮಂಡಿ ಏನಿದೆ, ಮಂಡಿಯ ಕೆಳಗಿನಿಂದ ತಮ್ಮ ಕೈಯನ್ನು ಎತ್ತಿಕೊಂಡು ಕಿವಿಯನ್ನು ಹಿಡಿಯುವುದನ್ನು ಕಿವಿ ಹಿಡಿಯುವುದು ಎಂದು ಹೇಳುತ್ತಾರೆ.
ಒಳ್ಳೊಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳನ್ನು ನಾಮಿನೇಟ್ ಮಾಡ್ಬೋದಿತ್ತು, ಬಟ್ ಅವ್ರಿಗೆ ಏನು ಅನಿಸ್ತೋ ಗೊತ್ತಿಲ್ಲ. ಒಂದು ಸ್ಟ್ರಾಟಜಿ ಯೂಸ್ ಮಾಡ್ಕೋಬೇಕಾಗಿತ್ತು. ಸುಧೀರ್ ಅವ್ರನ್ನ ನಾಮಿನೇಟ್ ಮಾಡ್ಬೋದು ಮಾಡ್ಬೋದಾಗಿತ್ತು ಇವರು.
ಸೊ that ಈ ಒಂದು ಪನಿಷ್ಮೆಂಟ್ ಏನಿದೆ, ಈ ಒಂದು ಪನಿಷ್ಮೆಂಟ್ನ ಗಿಲ್ಲಿರವ್ರಿಗೆ ಕೊಟ್ಟಿದ್ದಾರೆ.
ಯಾಕಂದ್ರೆ ಅಂದರೆ ಅವ್ರ ಕಡೆ ಒಂದು ಟಿಕೆಟ್ ಇದೆ. ಲಕ್ ನೋಡಿ ಸುಧೀರ್ ಅವ್ರದ್ದು ಹೇಗಿದೆ, ಫಸ್ಟ್ ವಾರ ಟಿಕೆಟ್ ಸಿಕ್ಬಿಡ್ತು, ಸೆಕೆಂಡ್ ವಾರ ವೈಲ್ಡ್ ಕಾರ್ಡ್ ಆಗಿರ್ತಕ್ಕಂಥವ್ರು ಬಂದು ಸೇವ್ ಮಾಡಿಬಿಟ್ರು, ಈ ವಾರ ಈ ಸೇವ್ ಆಗಿಬಿಟ್ರು, ಇವ್ರು ಸೇವ್ ಮಾಡಿಬಿಟ್ರು.
ಈ ಒಂದು ಪನಿಷ್ಮೆಂಟ್ನು ಕೂಡ ಅವರು ಸೀರಿಯಸ್ ಆಗಿ ತಗೊಂಡಿಲ್ಲ. ಅದೇ ಒಂದು ಪ್ಲೇಸಲ್ಲಿ ಇಟ್ಕೊಂಡು ಅವರ ಪಕ್ಕದಲ್ಲೇ ತುಂಬ ಚೇಷ್ಟೆ ಮಾಡ್ತಾ ಇದ್ದಾರೆ. ನಂತರ ಮಲ್ಕೊಂಡು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ರಘು ಏನಿದ್ದಾರೆ ಅಂದರೆ ಪ್ರಿನ್ಸಿಪಲ್ ಏನಿದ್ದಾರೆ ಅವ್ರಿಗೆ ಒಂದು ಅವಾಜನ ಆಗ್ತಾ ಇದ್ದಾರೆ.
ಆ ಒಂದು ಟಿಕೆಟ್ನ ಹೇಗೆ ಬಳಸಬೇಕು ಅನ್ನೋ ಒಂದು ಕುರಿತು ಸ್ಟ್ರಾಟಜಿ ಸಹ ಮಾಡಲಿಲ್ಲ ಇವರೆಲ್ಲರೂ ಯಾರು. ಆ ಒಂದು ಟಿಕೆಟ್ ಇದೆ ಇವ್ರ ಕಡೆ, ಸುಧೀರ್ ಅವ್ರ ಹತ್ರ ಸ್ಪರ್ಧಿಗಳಿಗಾದರೂ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಟಿಕೆಟ್ನ ಹೇಗೆ ಕಳೀಬೇಕು ಅನ್ನೋದು ವಿಚಾರ ಇವ್ರ ತಲೆಯಲ್ಲಿ ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ.
ಈ ಒಂದು ಸಂದರ್ಭದಲ್ಲಿ ಅವರ ಕಾಲ್ ಮೇಕೆ ಒಂದು ರಘುರವರು ಹೊಡಿತಾರೆ. ಇದೆಲ್ಲ ಆದ ನಂತರ ಒಂದು ಆ್ಯಂಥಮ್ ಅಂದರೆ ಬಿ ಬಿ ಕೆ ಆ್ಯಂಥಮ್ ಮತ್ತು ರಘುರವರ ಬಗ್ಗೆ ಕೆಲವು ಹಿತನುಡಿಗಳನ್ನ ಬರ್ಕೊಬನ್ನಿ ಅಂತ ಎರಡು ಟೀಮ್ಗಳಿಗೂ ಹೇಳಿರ್ತಾರೆ.
ಬಟ್ ಈ ವಾರನೂ ಸಹ ಸೇಫ್ ಆಗಿಬಿಟ್ರು ಸುಧೀರ್ ಅವರು. ಧ್ರುವಂತ್ ಅವರು ಪಾಪ ಅನ್ಸುತ್ತೆ. ನನ್ನ ಪ್ರಕಾರ ಹೇಳೋದ್ರೆ ಕಾವ್ಯ, ರಕ್ಷಿತಾ, ಸ್ಪಂದನ ಇವ್ರು ಮೂವರನ್ನ ಬಿಟ್ಟು ಉಳ್ಕಿದವ್ರು ಯಾರು ಅಷ್ಟಾಗಿ ಚೆನ್ನಾಗಿ ಡಿಸಿಷನ್ ತಗೊಳ್ಳಿಲ್ಲ ಅಂತ ನನಗನ್ಸುತ್ತೆ.
ಆ ಒಂದು ಆ್ಯಂಥಮ್ ಆಗಿರ್ಬೋದು ಮತ್ತು ಹಿತನುಡಿ ಎರಡನ್ನೂ ಕೂಡ ಅವರು ಕೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲೂ ಕೂಡ ಗಿಲ್ಲಿರವರು ಕಾಮಿಡಿ ಮಾಡ್ತಾ ಇದ್ದಾರೆ. ತಡೀರಿ, ಸ್ವಲ್ಪ ನನ್ನ ರಾಗನ ನಾನು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಅಶ್ವಿನಿಗಿಂತ ಜಾನ್ವಿ ಬೆಸ್ಟ್ ಅಂತೆ, ಧ್ರುವಗಿಂತ ಸುಧೀರ್ ಬೆಸ್ಟ್ ಅಂತೆ, ಧನುಷ್ಗಿಂತ ಸೂರಜ್ ಬೆಸ್ಟ್ ಅಂತೆ, ಗಿಲ್ಲಿಗಿಂತ ಚಂದ್ರ ಬೆಸ್ಟ್ ಅಂತೆ.
ಸೊ ಗಿಲ್ಲಿಯ ಒಂದು ಕಾಟನ ತಡೆಯೋಕ್ಕಾಗದೇ ಇದ್ರೂ ಕೂಡ ಗಿಲ್ಲಿನ ಮನೆಯಿಂದ ಮತ್ತೆ ಒಂದು ಬಾರಿ ಹೊರ್ಗಡೆಗೆ ಹಾಕ್ತಾರೆ ಅಂತಲೇ ಹೇಳ್ಬೋದು.
ಯಾವ ಮುಖದಿಂದ ಒಪ್ಕೋಬೇಕು ಈ ಒಂದು ಡಿಸಿಷನ್ನ? ಓಕೆ ಗೈಸ್, ಇದಾಗಿತ್ತು ಒಂದು ವಿಡಿಯೋ.
ಈ ರೀತಿಯಾಗಿ ಈ ಒಂದು ಟಾಸ್ಕ್ ತುಂಬಾ ಫನ್ನಿ ಹೋಗ್ತಾ ಇದೆ, ತುಂಬಾ ಚೆನ್ನಾಗಿ ಹೋಗ್ತಾ.
ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.